T B R N C P ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಮುಂದಿನ M L A ಅಭ್ಯರ್ಥಿ, ಕೋಲಾರ ವಿಧಾನಸಭಾ ಕ್ಷೇತ್ರ ಹಾಗೂ N C P ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನೊಂದು ಜಾನಪದ ಪದ್ಯ ಅಂದರೆ ಜಾನಪದ ಹಾಡನ್ನು ಹಾಡುತ್ತೇನೆ. ಈ ಹಾಡನ್ನು ಪೂರ್ತಿ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋವನ್ನು ಎಲ್ಲ ನಿಮ್ಮ ಸ್ಟೇಟಸ್ಗೆ ಮತ್ತು ಗ್ರೂಪ್ಸ್ಗೆ, ವಾಟ್ಸಪ್ ಗ್ರೂಪ್ಸ್ಗೆ, ಫೇಸ್ಬುಕ್ಗೆ ಶೇರ್ ಮಾಡಿ, ಎಲ್ಲರೂ ನೋಡುವಂತೆ ಸಹಾಯ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಕಪ್ಪು ಬಣ್ಣದಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಅದರ ಪಕ್ಕದಲ್ಲಿ ಬೆಲ್ ಬೆಲ್ಲಿದೆ, ಬೆಲ್ ಮೇಲೆ ಒತ್ತಿ, ಅದರ ಲೆಫ್ಟಲ್ಲಿ ಬೆಲ್ ಒತ್ತಿದ ತಕ್ಷಣ ಲೆಫ್ಟಲ್ಲೇ ಆಲ್ ಅಂತ ಬರುತ್ತೆ, ಅದರ ಮೇಲೆ ಒತ್ತಿ ಈ ಒಂದು T B R N C P ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ಇವಾಗ ನಾನು ಒಂದು ಜಾನಪದ ಪದ್ಯವನ್ನು, ಆ ಪ ಜಾನಪದ ಗೀತೆಯನ್ನು ಹಾಡುತ್ತೇನೆ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ತಂದೆಯ ನೆನೆದರೆ ತಂಗಳು ಬಿಸಿಯಾಯ್ತು, ತಂದೆಯ ನೆನೆದರೆ ತಂಗಳು ಬಿಸಿಯಾಯ್ತು, ಗಂಗಾದೇವಿ ನಿನ್ನ ಹಡೆದವನ, ಗಂಗಾದೇವಿ ನಿನ್ನ ಹಡೆದವನ ನೆನೆದರೆ ಮಾಸಿದ ತಲೆಯು ಮಡಿಯಾಯಿತು. ಜನಕರಾಯನ ಮಗಳು ಬನಕ ತೊಟ್ಟಿಲ ಕಟ್ಟಿ, ಜನಕರಾಯನ ಮಗಳು ಬನಕ ತೊಟ್ಟಿಲ ಕಟ್ಟಿ, ಲವಕುಶರನ್ನು ತೂಗ್ಯಾಲೋ, ಲವಕುಶರನ್ನು ತೂಗ್ಯಾಲೋ ಸೀತಾದೇವಿ ನಗುತ ವನವಾಸ ಮಾಡ್ಯಾಲ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು. Thank you.